ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮ, ಬಂಜಾರ ಅಭಿವೃದ್ಧಿ ನಿಗಮ ಅಲ್ಲ. ಎಲ್ಲರೂ ಬರ್ತಾರೆ, ಸರ್ ನಮಗೊಂದು ಕಾರ್ ಕೊಡಿ. ಕೆಲವು ಶಾಸಕರು ಆಯ್ಕೆನೇ ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ. ನಮ್ಮ ನಿಗಮದಲ್ಲಿ 136 ಕೋಟಿ ಇದೆ. ಈ ಡ್ರೆಸ್ ಅಂತ ಹಾಕೊಂಡ್ರೆ ಇವ್ರು ಲಂಬಾಣಿಯರು ಅಂತ. ಅದು ನಮಗೆ ಪಿಕ್ಚರೇ ಗೊತ್ತಾಗಿಲ್ಲ. 25% ರಿಲೀಸ್ ಆಗಿದೆ.
ಬಂಜಾರ ಸಮುದಾಯದವರು ಸ್ವಂತ ಮನೆಗಳಿವೆ ಸರ್ ಈಗಲೂ.
ಲಂಬಾಣರಿಗೆ ಕ್ರಿಮಿನಲ್ ಟ್ರೈಬ್ಸ್ ಅಂತ ಟ್ರೀಟ್ ಮಾಡಿ ಸೌಳು ಮೈ ಮೇಲೆ ಸೌಳು ಹಾಕೊಂಡು ಬೀದಿನಲ್ಲಿ ಸ್ನಾನ ಮಾಡ್ತಿದ್ದಾರೆ. ಆ ಜನಾಂಗ ಜೆನೆಟಿಕಲಿನೇ ಸುಂದರರು.
छोरी गोरी छु म बड़ी प्यारी छु, घुंघटे वाला टुकरी ओडा मेली छु।
4 ಜನ IPS officer ಸಿಗೋದಿಲ್ಲ, ಇಬ್ರು IAS officer ಸಿಗೋದಿಲ್ಲ. ಲಂಬಾಣಿಯರು ಭಾರಿ ಮುಂದುವರೆದಿದ್ದಾರೆ, ಭಾರಿ ಮುಂದುವರೆದಿದ್ದಾರೆ. ಅದು ಸೈಕಾಲಜಿ. ಅದು ಪ್ರಪಂಚದಲ್ಲಿ ಭಾರಿ ಪ್ರಿಯವಾದ ವಸ್ತು ಅಂದ್ರೆ ಮಗು. ಆ ಮಗುವನ್ನ ಹೊಟ್ಟೆಪಾಡಿಗೋಸ್ಕರ ಮಾರಿ ಬದುಕುವಂತ ದೈನಾ ಸ್ಥಿತಿನಲ್ಲಿ ಯಾವ್ದಾದ್ರು ಜಾತಿ ಇದ್ರೆ ಅದು ಲಂಬಾಣಿಯರು ಮಾತ್ರ. ಹೌದು, ಬಿಳಿಯನ್ನ ಮನೆಯಲ್ಲಿ ಮಾಡಿದಾರೆ ಅಂತ ನಾವು ಸ್ಕೂಲಿಗೆ ಹೋಗ್ತಿರ್ಲಿಲ್ಲ. ಹಮಾರ್ ಗರೆ ಮತ್ತು ದಳಿಯಾಕರೆ ಬೆಲೆ. ಏ ಬೇಟಾ, ಏ 5 ರೂಪಾಯಿ ಆದರಿ ಪಾನ್ ಸುಪಾರಿ ಖಾನ್ಸು. ನನಗೆ ಅನ್ಸೋದ್ ಮಟ್ಟಿಗೆ ಎಲ್ಲಾ ಕಡೆ ಪ್ರಾಮಾಣಿಕದ ಕೊರತೆ ಇದೆ ಅಂತ. ಇದು ಸರ್ಕಾರದ ಕೈಲಿ ಆಗ್ಲಿಲ್ಲ ಅಂದ್ರೆ ನಮ್ ನಿಗಮಕ್ಕೆ ಕೊಟ್ರೆ ನಾವು ಮಾಡ್ತೀವಿ. Triple C, constitution, culture and career. ನಾಳೆ ನಾವು ಬೋರ್ಡ್ ಮೀಟಿಂಗ್ನಲ್ಲಿ ಇಡ್ತೇವೆ. ಡೆಮೋಕ್ರಸಿನಲ್ಲಿ ಮೀಡಿಯಾ ಬಹಳ ಪವರ್ಫುಲ್.